Hi friends, welcome back to my channel. Friends, ನಿನ್ನೆ ನೋಡಿದ್ರಲ್ಲ ಊರಿಗೆ ಬಂದ್ವಿ. ಊರಿಗೆ ಬಂದಿಂದ ನೆಕ್ಸ್ಟ್ ನೈಟ್ ಅಡ್ಗೆನೂ ಮಾಡಿದೆ ನಾನು. ಮಂಜಕ್ಕ ನಿಬ್ಣ ಹೇಳಕ್ಕಂದ್ರೆ ಕಾರ್ಯಕ್ಕೆ ಹೇಳಕ್ಕಂತೇಳಿ ಊರಾಗ ಹೋಗಿದ್ಲು ಅಂತ ಹೇಳಿದ್ನಲ್ಲ, ಇವಾಗ ಬಂದ್ಲ. ಅಷ್ಟ್ರೊಳಗೆ ನಾನು ಚಪಾತಿ ಅದು ಮಾಡಿದ್ದೆ. ಆಮೇಲೆ ಇವರು ನಮ್ಮ ಮೈದ್ನ, ಅಂದ್ರೆ ಇವರಲ್ಲ, ಇಲ್ಲೇನು ಮಂಜಕ್ಕನ ಬಾಜು ಕುಂತಾರಲ್ಲ ಅವರು ನಮ್ಮ ಮೈದ್ನ, ಸಣ್ಣ ಅತ್ತಿಯವ್ರ ಮಗ. ಅವರು ನೈಟ್ ಇವತ್ತು ಪಾರ್ಟಿ ಅರೇಂಜ್ ಮಾಡ್ಕೊಂಡ್ರು ನಾವು ಹೋಗಿದ್ದಕ್ಕೆ ಸಲುವಾಗಿ ಅಂಥೇಳಿ. ಅಂದ್ರೆ ಹೊರಗಡೆ ಎಲ್ಲರೂ ಊಟ ಮಾಡಿ ಬಂದ್ಬಿಡೋಣ ಬರ್ರಿ ಅಂತಂದು ಕರ್ಕೊಂಡು ಹೋಗಾಕತ್ರ. ಆದ್ರೆ ಬೇಡ, ಮನ್ಯಾಗೆಲ್ಲ ಅಡಿಗೆ ಐತೆ ಅಂತ ಹೇಳಿದ್ವಿ. ಆದರೂ ಬೇಡ, ಈ ಮನ್ಯಾಗ ಅಡಿಗೆ ಇರೋದ ಒಂದು ಸರಿ ಹೋಗಿ ಬರೋಣ ಬರ್ರಿ ಒಂದಾಗಿಂದ ನಾವು ಯಾವಾಗಿದ್ರು ಅಂದ್ರೆ ಅವ್ರು ಹಗಲೆಲ್ಲ ಹೋಗಿರ್ತಾರೆ, ನಾವು ಹೋದಾಗ ಹೆಚ್ಚಾಗಿ ಹೋಗೇ ಇಲ್ಲ. ಹೀಗಾಗಿ ಹೋಗಿ ಬರೋಣ ಬರ್ರಿ ಅಂತೆ. ಸಡನ್ಲಿ ಅರೇಂಜ್ ಆಗಿದ್ದು ಇದು ಪಾರ್ಟಿ. ಜಸ್ಟ್ ಒಂದು 5 ನಿಮಿಷನಾಗ ನಾ ಹೋಗಿ ಅವ್ರ ಮನ್ಯಾಗ ಕುಂತಿದ್ನೆ. ಕುಂದ್ರು ಅಷ್ಟೊತ್ತಿಗೆ ನಾ ಬರ್ರಿ ಹೋಗೋಣ, ಊಟಕ್ಕೆ ಹೋಗ್ಬಿಡೋಣ ಹೊರಗೆ ಎಲ್ಲರೂ ಕೂಡಿ ಅಂತಂದು ಎಲ್ಲರೂ ರೆಡಿ ಮಾಡ್ಕೊಂಡ್ರು. ಅತ್ತಿ ಅದು ಎಲ್ಲರೂ ಮನ್ಯಾಗಿಲ್ಲ ಇವತ್ತು. ಮೇನ್ ಹೇಳ್ಬೇಕಂದ್ರೆ ನನಗೆ ಮೇನ್ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಅತ್ತಿ ಇರ್ಬೇಕು, ಸಣ್ಣ ಅತ್ತಿ. ಆಕಿ ಕೂಡ ಸ್ವಲ್ಪ ಕ್ಲೋಸ್ ಜಾಸ್ತಿ. ನಾನು ಸಣ್ಣ ಅತ್ತಿ ಕೂಡ ಎಲ್ಲ ಹೇಳೋದು ಕೇಳೋದು ಮಾತಾಡೋದು ಜಾಸ್ತಿ. ಹಿಂಗಾಗಿ ಅತ್ತಿ ಬಾಕಿ ಅಡ್ಗೆ ತೊಗೊಂಡು ಹೋಗಿದ್ಲು ಪೂಜಾಂದ. ಹಿಂಗಾಗಿ ನೈಟ್ ಅವ್ರು ಇಲ್ಲ. ನಮ್ಮ ಮನೆಯವ್ರ ಸಲುವಾಗಿ ಸ್ವಲ್ಪ ವೇಟಿಂಗ್ ಆಗತ್ತಿತ್ತು, ಅವರು ಬರಲಿಲ್ಲ ದೌಡು. ಹಿಂಗಾಗಿ ಪಟ ಪಟ ಹೋಗಿಬಿಟ್ರ ಬಿಡ, ಲೇಟ್ ಆಕತ್ತಿನ್ನ, ಇವಾಗ 8:30 ಆಗೈತಂತೆ ಅನ್ಕೊಳಕತ್ತಿದ್ವಿ. ಅಷ್ಟ್ರೊಳಗೆ ನಮ್ಮ ಮನೆಯವರು ಬಂದ ಬಿಟ್ರು. ಅಂದ್ರೆ ಕಲ್ಮೇಶ್ವರ್ ಫೋನ್ ಮಾಡಿದ್ರು ಅವರು ನಮ್ಮ ಮೈದ್ನ, ಬಾ ಅಣ್ಣ ಅಂಥೇಳಿ. ಅವ್ರು ಬರೋದು ಒಂದು 5 ನಿಮಿಷ 10 ನಿಮಿಷ ಲೇಟ್ ಆತು. ಹಿಂಗಾಗಿ ಇನ್ನು ಹೋಗಾಕೂ ಲೇಟ್ ಆಕತ್ತೆ ಅಂತ ಹೇಳಿ ಇದನ್ನು ಮಾಡಿದ್ರೆ ಅದು ನಮ್ಮ ಮನೆಯವ್ರಿಗೆ ಸರ್ಪ್ರೈಸ್, ಅದು ಗೊತ್ತೇ ಇಲ್ಲ ಅವ್ರಿಗೆ, ಏನಿದೆ ಏನಿದೆ ಅಂತ ಬಂದು ಕೇಳಾಕತ್ರ. ಬಂದಿಂದ ಇದನ್ನೆಲ್ಲಾನು ಅಂದ್ರೆ ಹೊಲದಿಂದ ಹೊಲಕ್ಕೆ ಹೋದವರು ಸಂಜೆ ಮುಂದೆ ಅಲ್ಲೇ ಸ್ವಲ್ಪ ಫ್ರೆಂಡ್ಸ್ ಸಿಕ್ಕರು ಅಂತೇಳಿ ಅಲ್ಲೇ ಮಾತಾಡ್ಕೊಂತ ನಿಂತಿದ್ರಂತ. 8:30 ಆಗಿತ್ತು. ಇವಾಗ ಬಂದು ಚೀಲ ಕೊಟ್ರು ನೋಡ್ರಿ ಅವರು. ಇನ್ನು ಹೋಗಾಕ ಶುರು, ಎಲ್ಲರೂ ಕಾರ್ ಹತ್ತಿದ್ವಿ. ಇವತ್ತಿನ ಪಾರ್ಟಿ ಏನಿದ್ರು ಎಲ್ಲ ನಮ್ಮ ಮೈದ್ನ ಅವ್ರದ್ದು, ಎಲ್ಲ ಅವ್ರದ್ದು ಪಾರ್ಟಿ. ಇವತ್ತು ನಮ್ಮನ್ನು ಕರ್ಕೊಂಡು ಹೋಗೋದು, ಎಲ್ಲಿ ಹೋಗಬೇಕು ಏನು ಅನ್ನುವಂಥದ್ದನ್ನು ಪ್ರತಿಯೊಂದನ್ನು ಪ್ಲ್ಯಾನ್ ಮಾಡ್ಕೊಂಡವ್ರು ಅವ್ರು. ಹೋಗ್ತಾ ಹೋಗ್ತಾ ಕೇಳಿದ್ರಿ ಇನ್ನೇನು ಎಲ್ಲಿ ಹೋಗೋನು ಏನು ಅನ್ನುವಂಥದ್ದು. ನೀವು ಎಲ್ಲಿ ಹೇಳ್ತೀರ ಅಲ್ಲೇ ಅಂದ್ಕೊಂಡು ನಾವು ಹೊರಟ್ವಿ. ಇವತ್ತು ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾರ್ಯಾರು ಹೊಂಟೇವಿ ಅಂತಂದ್ರೆ ನಮ್ಮ ಮನೆಯವರು, ನಮ್ಮ ಮೈದ್ನವರು, ಆಮೇಲೆ ನಮ್ಮ ದೀಪಾ, ನಮ್ಮ ಗೀತಾ, ನಮ್ಮ ಮಂಜಕ್ಕ, ನಾನು, ಅದಾಗಿಂದ ನಮ್ಮ ಖುಷಿ, ಶ್ರೀಶೈಲ, ಅದಾಗಿಂದ ನಮ್ಮ ನಿಖಿಲ, ಆಮೇಲೆ ನಮ್ಮ ಪೃಥ್ವಿ. ಇಷ್ಟು ಜನ ಹೊಂಟೇವಿ. ಕಾರ್ನಾಗ ಇನ್ನೂ ಜಾಸ್ತಿನ ಆತ ಜನ. ಖುಷಿನ ನಡು ಕುಂದಿರ್ಸೇವಿ ನೋಡ್ರಿ. ಹಿಂಗಾಗಿ ಎಲ್ಲರೂ ಕೂಡ ಹೋಗಿ ಬರೋಣ. ಅಂಟಿನದು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಕಾರ್ನಾಗ ಜಾಗ ಇಲ್ಲಲ್ಲ, ಹುಡುಗರು ಅದು ಎಲ್ಲರೂ ಅಂತಂದ್ರೆ ಖುಷಿನ ನೋಡ್ಬೋದು, ನಾವು ನಡು ಕುಂದಿರ್ಸೇವಿ ಎಲ್ಲರೂ ಜಾಸ್ತಿ ಇದು ಆಗೋದಕ್ಕೆ. ಹಿಂಗಾಗಿ ಇಷ್ಟು ಜನ ಅಂತೂ ಇವಾಗ ಹೊರಟೇವಿ ನೋಡ್ರಿ.
ಇಲ್ಲಿ ನೋಡ್ ನೀನ.
ಕರೆಯವ್ರ ರಾವಾಗಿದ್ದೆ ಮತ್ತ.
ಹೇಳಿದ್ರ ಬರಂಗಿಲ್ಲವ, ಹಿಂಗ ಹೇಳ್ತೀನಿ ಅಂತ ಹೇಳಿದ್ವಿ ನಾವು.
ಮಜಾ.
ಏ, ಇದು ಇದನ್ನ ಹಾಕಿಲ್ಲ ನೋಡಿ, ಇದು ಡೋರ್ ಕರೆಕ್ಟ್ ಹಾಕೊಂಡಿಲ್ಲ.
ಇದನ್ನ.
ಡೋರ್ ಹಾಕೋರಿ ಆಚೆ ಕಡೆ ನೋಡ್ರಿ, ಡೋರ್ ನೋಡ್ರಿ ನಿಮ್ಗೆ.
ಬಂದ್ವಿ ನೋಡ್ರಿ ಇವಾಗ. ಅವ್ರು ಕೇಳಿದ್ರು ಸ್ಟಾರ್ಟಿಂಗ್ನಾಗ ಎಲ್ಲಿ ಹೋಗೋನು, ಹುಬ್ಳಿಗೆ ತೃಪ್ತಿ ಅಲ್ಲೆಲ್ಲರೂ ಹೋಗೋನು ಅಥವಾ ಯಾವ್ದಾರ ರೆಸ್ಟೋರೆಂಟ್ಗೆ ಅಥವಾ ಇಲ್ಲೇ ಮಿನಿ ಪಂಜಾಬ್ ಹೋಟೆಲ್ ಐತಿ ರೆಸ್ಟೋರೆಂಟ್ ಟೈಪ, ಅಲ್ಲಿ ಹೋಗೋನು ಅಂತೆಲ್ಲ ಕೇಳಿದ್ರು. ಎಲ್ಲರೂ ಇಲ್ಲೇ ಹೋಗೋನು ಮಿನಿ ಪಂಜಾಬ್ಗೆ ಅಂತ ಹೇಳಿ ಇಲ್ಲೇ ಬಂದೇವು ನೋಡ್ರಿ. ಇದು ಕುಂದೋಳ್ ಕ್ರಾಸ್ ಹತ್ರ ಐತಿ. ಇವಾಗ ಜಸ್ಟ್ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಹೋಗಿದ್ರು ಅವ್ರು ನಮ್ಮ ಮೈದ್ನ, ಹಿಂಗಾಗಿ ಎಲ್ಲರೂ ನಿಂತೇವೆ ನೋಡ್ರಿ. ಈಗ ಅವ್ರ ಪಾರ್ಕ್ ಮಾಡಿ ಬರೋ ಮಟ ಅಂಥೇಳಿ ಇಲ್ಲೇ ವೇಟ್ ಮಾಡತ್ತೇವಿ. ಪಾರ್ಕ್ ಮಾಡ್ಕೊಂಡು ಅವ್ರು ಬಂದ್ರೆ ಬಂದಿಂದ ಒಳಗೆ ಹೋಗುನು. ಯಾವ ಟೈಪ್ ಐತಿ ಈ ಹೋಟೆಲ್ ಅನ್ನುವಂಥದ್ದನ್ನು ನೀವು ನೋಡುವಂತ್ರತ್ತ, ನಮ್ಮ ಎಂಜಾಯ್ಮೆಂಟನ್ನು ಯಾವ ರೀತಿ ಇರ್ತತಿ ಅನ್ನುವಂಥದ್ದನ್ನು ನೆಕ್ಸ್ಟ್ ನೋಡೋಣಂತ. ಅದ್ರಾಗ ಇವತ್ತು ಸಂಡೇ ಅಲ್ಲ, ಫುಲ್ ರಶ್ ಇತ್ತು. ಸಂಡೇ ನಾವು ಹೋಗಿದ್ದು ಫುಲ್ ರಶ್ ಇತ್ತು ನೋಡ್ಬೋದು. ಸುತ್ತಲೂ ಕಾರ್ ಪಾರ್ಕಿಂಗ್ ಇನ್ನೂ ಬರೋದ್ರಾಗೂ ಇದ್ರು, ಗದ್ದಲಾನು ಇತ್ತು ಹೋಟೆಲೂ. ಬರೀ ಒಳಗೆ ಯಾವ ಟೈಪ್ ಐತಿ ಅಂತೇಳಿ ನೋಡೋಣಂತ, ಎಷ್ಟು ಗದ್ದಲ ಐತಿ ಏನು ಅನ್ನುವಂಥದ್ದನ್ನು. ಹೇಳಿದ್ನಲ್ಲ ಆಗಲೇ ನಾನು, ಸ್ವಲ್ಪ ರಶ್ ಇತ್ತು, ಅಂದ್ರೆ ಗದ್ದಲನ ಭಾಳ ಇತ್ತು. ಹಿಂಗಾಗಿ ಸ್ವಲ್ಪ ವೇಟ್ ಮಾಡಾತ್ವಿ. ಯಾವ ಟೇಬಲ್ ಖಾಲಿ ಇರಲಿಲ್ಲ, ಹಿಂಗಾಗಿ ಜಸ್ಟ್ ವೇಟ್ ಮಾಡತ್ತೀವಿ. ಒಂದು 5 ಮಿನಿಟ್ಸ್ ಅಷ್ಟೇ ಅಂತ ಹೇಳಿದ್ರು. 5 ಮಿನಿಟ್ಸ್ಗೂ ಕಡಿಮೆ ವೇಟ್ ಮಾಡಿದ್ವಿ ನಾವು, ಯಾಕಂದ್ರೆ ಆಗಲೇ ರೆಡಿ ಇತ್ತು ಟೇಬಲ್. ಒಂದು 5 ನಿಮಿಷ ಅಷ್ಟು ಕುಂತು ಬಂದು ಈಗ ಟೇಬಲಿಗೆ ಕುಂತೇವೆ ನೋಡ್ರಿ. ಅಷ್ಟರೊಳಗೆ ನಮ್ಮ ಖುಷಿದು, ನಿಖಿಲಂದು, ಪೃಥ್ವಿದು ಸ್ಟಾರ್ಟ್ ಆಗಿಬಿಟ್ಟೈತಿ. ಏನೇನು ಎಂತೆಂತು ಅನ್ನುವಂಥದ್ದು, ಏನೇನು ತೊಗೊಳೋದು ಅನ್ನುವಂಥದ್ದನ್ನು ಅವರು ಹೇಳಾಕತ್ತಿದ್ರು. ಇಂತಿಂತ ತೊಗೊಳೋಣ ಅಂತೇಳಿ ನಮ್ಮ ಮೈನ ಅವರು ಕೇಳಾತಿದ್ರು, ಏನೇನು ತಿಂತೀರಿ, ಏನು ಬೇಕು ನಿಮಗೆ ಅನ್ನುವಂಥದ್ದನ್ನು, ಏನು ನೀವು ಏನು ಹೇಳ್ತೀರ ಅದನ್ನ ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ಟು ಅವ್ರು ಪ್ರತಿಯೊಂದನ್ನು ಆರ್ಡ್ರ್ ಮಾಡಿ ತರ್ಸಾಕತ್ರ. ಸ್ಟಾರ್ಟಿಂಗ್ನಾಗ ಫಸ್ಟ್ ಮಸಾಲ ಪಾಪಡ್ ಬಂತು ನೋಡ್ರಿ. ಮಸಾಲ ಅಂದ್ರೆ ಸ್ಟಾರ್ಟರ್.
ಸ್ಟಾರ್ಟ್ ಮಾಡ್ಕೊಳ್ಳೋಣ ಇದನ್ನ ಸ್ವಲ್ಪ ಅಂತಂದು ತಿನ್ನಾಕ ಶುರು ಮಾಡ್ಕೊಂಡ್ವಿ ಮಸಾಲ ಪಾಪಡ್ನ. ಅಂದ್ರೆ ಎಲ್ಲರೂ ಒಂದೊಂದು ತೊಗೊಳ್ಳಿಲ್ಲ, ಎಲ್ಲರಿಗೂ ಒಂದೊಂದು ತೊಗೊಂಡ್ರೆ ಹೆವಿ ಆಗಿಬಿಡ್ತೈತಿ, ಊಟ ಮಾಡೋಕ್ಕಾಗಂಗಿಲ್ಲಲ್ಲ. ಹೀಗಾಗಿ ಎರಡು ತರಿಸ್ಕೊಂಡು ಎಲ್ಲರೂ ತಿಂದ್ವಿ, ಒಂದೊಂದು ಸ್ವಲ್ಪ ತಿಂದ್ವಿ. ತಿಂದಿಂದ ನೆಕ್ಸ್ಟ್ ಒಂದು ಚಿಲ್ಲಿ ಗೋಬಿ ಅಂತ ಏನೋ ತರಿಸಿದ್ರೆ ಅದು ಸೂಪರಾಗಿತ್ತು, ಟೇಸ್ಟೂ ಮಸ್ತ್ ಇತ್ತು, ನೋಡೋಕ್ಕೂ ಸೂಪರಾಗಿತ್ತು. ಆದ್ರೆ ಖಾರ ಅಂದ್ರೆ ಖಾರ ಸ್ವಲ್ಪ ಖಾರ ಇತ್ತು, ಹುಡುಗರಿಗೆಲ್ಲ ತಿನ್ನೋಕ್ಕಾಗಲಿಲ್ಲ. ಸ್ವಲ್ಪ ಚಿಲ್ಲಿ ಅಲ್ಲ, ಚಿಲ್ಲಿ ಗೋಬಿ ಅಂತ ಹೇಳಿ ಏನೋ ಅದು ಒಂಥರ ಜ್ಯೂಸಿ ಟೈಪ್ ಕ್ರೀಮಿ ಸೂಪರಾಗಿತ್ತು. ಇನ್ನೇನು ತಿನ್ನಾಕತ್ತೇವೆ ನೋಡ್ರಿ ಈಗ. ಇವಾಗ ನೋಡ್ಬೇಕಾದ್ರೂ ಎಡಿಟಿಂಗ್ ಮಾಡುವಾಗ ನನಗೆ ಮೇನ್ ಬಾಯಾಗ ನೀರು ಬರಾಕತ್ತಾವ ಅದನ್ನು ನೋಡಿ. ಟೇಸ್ಟ್ ಮಾತ್ರ ಸೂಪರ್ ಇತ್ತು. ಮತ್ತೆ ಮುಂದೆ ಏನೇನು ಆರ್ಡ್ರ್ ಮಾಡ್ತೀವಿ ಅನ್ನೋ ಅಂಥದ್ದನ್ನು ನೋಡೋಣ ಬರ್ರಿ. ಅದಾಗಿಂದ ನೆಕ್ಸ್ಟ್ ಒಂದೆರಡು ಥರ ಗ್ರೇವಿ ಹೇಳಿದ್ರು. ಗ್ರೇವಿ ಅದ್ರ ಕೂಡ ತಂದೂರಿ ರೋಟಿ ಸೂಪರ್ ಆಗಿತ್ತು, ಟೇಸ್ಟ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನಾನು ಹೆಚ್ಚಾಗಿ ಮನ್ಯಾಗ ಮಾಡ್ತಿರ್ತೇನೆ ಇಂಥವು ಕೆಲವೊಂದಷ್ಟು ಗ್ರೇವಿಗಳನ್ನು, ಅದ ಸೇಮ ಇತ್ತು. ಇನ್ನೂ ಸ್ವಲ್ಪ ನಿಂಬೆಹಣ್ಣು ಉಳ್ಳಾಗಡ್ಡಿ ಹಾಕೊಂಡು ತಿಂದು ಬಂದು ಆಮೇಲೆ ಸ್ವಲ್ಪ ಅಂದ್ರೆ ಪ್ಲೇಟಿಂಗ್ ಮಾಡಿ ಆದಮೇಲೆ ಆಮೇಲೆ ತೊಗೊಂಬಂದ್ರು ಅವರು ಉಳ್ಳಾಗಡ್ಡಿನ. ಆಮೇಲೆ ಇದನ್ನು ಸೂಪರಾಗಿತ್ತು. ಅದಾಗಿಂದ ಒಂದು ಬಟರ್ ನಾನು ಆಮೇಲೆ ತಂದೂರಿ ರೋಟಿ ಎರಡು ಥರ ರೋಟಿ ಬಂದಿದ್ವು. ಅವೆರಡು ರೋಟಿ ತಿಂದು ನೆಕ್ಸ್ಟ್ ಇವಾಗ ರೈಸ್ ಉಣ್ಣಾತೀವಿ ನೋಡ್ರಿ. ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ರು, ಹೀಗಾಗಿ ಫ್ರೈಡ್ ರೈಸ್ನ ಸ್ಟಾರ್ಟ್ ಮಾಡ್ಕೊಂಡೇವಿ ಇವಾಗ. ಇದ್ರ ಟೇಸ್ಟನ್ನು ಚಲೋ ಇತ್ತು. ಅಂದ್ರೆ ಇದ್ರ ಟೇಸ್ಟ್ ಅನ್ನೋಕ್ಕಿಂತನೂ ಮನ್ಯಾಗ ನಾವು ಸ್ವಲ್ಪ ರೈಸ್ ಮಾಡ್ತೇವಲ್ಲ ಅದ ಸೇಮ ಇತ್ತು. ಆಲ್ರೆಡಿ ನಮ್ಮ ನಿಕ್ಕುಗ ನಿದ್ದೆ ಬಂದಿತ್ತು. ಆಮೇಲೆ ನೆಕ್ಸ್ಟ್ ಇನ್ನೊಂದು ರೈಸ್ ಮಸಾಲೆ ರೈಸ್ ಅಂತ ಇನ್ನೊಂದು ಆರ್ಡ್ರ್ ಮಾಡ್ಕೊಂಡಿದ್ವಿ, ಅದು ಬಂತು. ಅದನ್ನು ತಿಂದು ನೆಕ್ಸ್ಟ್ ಮುಂದೆ ಹೊರಟಿ ನೋಡ್ರಿ. ಎಲ್ಲಿ ಹೊಂಟ್ವಿ, ನೆಕ್ಸ್ಟ್ ಪ್ಲ್ಯಾನ್ ಏನು ಅನ್ನುವಂಥದ್ದು ನಾನು ನಾಳೆ ವಿಡಿಯೋದಾಗ ಹೇಳ್ತೇನೆ. ಯಾಕಂದ್ರೆ ಇವತ್ತಿನ ಈ ಪಾರ್ಟಿ ಇನ್ನೂ ಮುಗ್ದಿಲ್ಲ, ನಾಳೆಗೂ ಕಂಟಿನ್ಯೂ ಆಕತಿ. ಊಟ ಮುಗಿಸ್ಕೊಂಡು ನಾವು ಒಂದು ಲಾಂಗ್ ಡ್ರೈವ್ ಹೋದ್ವಿ. ಲಾಂಗ್ ಡ್ರೈವ್ ಹೋಗಿ ಏನು ಮಾಡಿದ್ವಿ, ಎಲ್ಲಿಗೆ ಹೋದ್ವಿ, ನೆಕ್ಸ್ಟ್ ಅಲ್ಲಿ ಏನು ಮಾಡಿದ್ವಿ ಅನ್ನುವಂಥದ್ದನ್ನು ನಾಳೆ ವಿಡಿಯೋದಾಗ ಇರ್ತತಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಹೋಗೋ ಗಿಫ್ಟ್.
ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.
Hi ಮಾಡ, ಹಾಯ್ ಹಾಯ್ ಮಾಡ್ರಿ ಇಬ್ರು. ಏಯ್ ಹೊಡಿಬಳ್ಳಿ, ಹಾಯ್ ಮಾಡ. ಇಲ್ಲೇ ಹೋಗಂತ್ರಿ, ಓಪನ್ ಮಾಡ್ರದ್ನ.
ತಗ್ಲಿ
ಹತ್ ಮಜಾ.
ಯಾಕಾಗಿ ಬರ್ರಿ ಮುಂದೆ.
ಯಾರ್ರಿ ನೀವು?
ಅದು
ಇನ್ನೇ ಮಕ್ಕೊಂಬಿಡ ಮಜಕ.
ಒಂದು ಹಾಕೊಂಬಿಡೋದನ್ನ ಏನೋ ಜಗ್ಗಿರ್ಬೇಕು ಅದನ್ನ.